Sir ಇವು ಏನದ ಸರ್? ಇವು ಏನದವರು? ಏನದವರು? ಏನದವ್ರು?
ಎದಕ್ಕ?
ಏನದಾವೇನ್ರಿ? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಇವ್ ಏನ್ ಕಾಣ್ತಾವ ನಿಮಗೆ?
ಹಾ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಗೈತ್ರಿ ಈಗ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಏ, ಇವೇನದಾವ್ರಿ ಕ್ವಶನ್ ಪೇಪರ್ ಅದಾವ ಇಲ್ರಿ? ಎಲ್ಲಿಂದ ತಗೊಂಬಂದ್ರಿ?
ಈಗ ಸರ್ ಸರ್
ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ?
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ?
ಚೀಫ್ ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮಿಗೆ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ ಹತ್ತು ನಲವತ್ತೈದು ಆಗಿದೆ.
ಒಂದ್ ನಿಮಿಷ ತಡ್ರಿ. ಟೈಮ್ ಹತ್ತು ನಲವತ್ತೈದು. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿನ ತಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗ?
ಸರ್, ನಿಮ್ ಚೀಫ್ ಸ್ಕ್ವಾಡ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನಿಮ್ ನೀವು ಅಲ್ರಿ ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು.
ಅಲ್ಲ, ಈಗ ಜಸ್ಟ್ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ.
ಹಾ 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 ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ?
ಮೊದಲು ಒಂದ್ ಬಂಡಲ್ ಕೊಟ್ಟಿದ್ರು, ಮಿಸ್ಟೇಕ್ ಆಗಿತ್ತು. ಈಗ ಇನ್ನೊಂದು ಬಂಡಲ್ ಕೊಟ್ಟಿದ್ದಾರೆ.
ಅದ ಹನ್ನೆರಡು ಪೇಪರ್ ಅಷ್ಟೇ ಬಂದಿದ್ರು.
ಹನ್ನೆರಡೇ ಬಂದಿದ್ದು,
ಹಾ, ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ.
ಈಗ ಕೊಟ್ಟಿದ್ದಾರೆ.
ಹಾ
ಹಾ, ಬಂದಿದೆ.
ಎಷ್ಟು ಹನ್ನೆರಡು ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ ಹನ್ನೆರಡು ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ್?
ಸರ್ ಇವಾಗ ನೀವು ಹಾ ಬರ್ರಿ, ಈ ಕಡೆ ಹೊರ ಬರ್ರಿ ನೀವು. ಇಲ್ಲ ಇಲ್ಲ, ನೀವು ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ನಾವೆಲ್ಲ ಎರಡು ನೂರು ಕಿಲೋಮೀಟರ್ ಬಂದು
ಸರ್, ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? ಹನ್ನೊಂದು ಹತ್ತು
ಹನ್ನೊಂದಕ್ಕೆ ಹದಿನೆಂಟು ಕಡಿಮೆ.
ಹದಿನೈದು ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಅವ್ರು,
ಮೊದಲು ಒಂದೊಂದು ಕೊಟ್ಟಿದ್ರು,
ಹಾ, ಅದೇ ಹನ್ನೆರಡು ಹನ್ನೆರಡು ಕೊಟ್ಟಿದ್ದು, ಹನ್ನೆರಡು.
ಮೊದ್ಲು ಒಂದೊಂದು ಕೊಟ್ಟಾರ ಹೇಳ್ರಿ. ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ.
ಹಾ, ಅದೇ ಏನ್ ಹನ್ನೆರಡು ಮಂದಿಗೆ ಆಮೇಲೆ ಹನ್ನೆರಡು ಮಂದಿಗೆ
ಹೇಳ್ರಿ, ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ನಮಗೆ ಹನ್ನೆರಡೇ ಕೊಟ್ಟಾರ.
ಒಂದು.
ಹಾ, ಮೊದ್ಲು ಹನ್ನೆರಡು ಹನ್ನೆರಡೇ ಕೊಟ್ಟಾರ್ರಿ.
ಹನ್ನೆರಡು ಹನ್ನೆರಡು ಕೊಟ್ಟರು.
ಇವಾಗ ಹತ್ತು ನಲ್ವತ್ತೈದು ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ಈಗ ಓಪನ್ ಮಾಡಿ
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ಯಾರ್ರಿ.
ಓಕೆ
ಹಾ, ತಗೊಂಡೋಗ್ಯಾರ ಹೇಳ್ರಿ. ಹೇಳ್ರಿ ಸರ್, ಬಾಯ್ ಬಿಟ್ಟು ಹೇಳ್ರಿ. ಹಾ ಹಾ
ತಗೊಂಡೋಗ್ರಿ ಸರ್, ನಾವು ಕೊಟ್ಟು ಬಂದ್ವಿ ಹೋಗಿ.
ಹಾ, ಓಕೆ.
ಸರ್, ಕ್ವಶನ್ ಪೇಪರ್ ಇವು ಯಾರು ಕೊಟ್ರ ಸರ್ ನಿಮ್ಗೆ ಇವಾಗ ಅವ್ರು? ಏ ತಡ್ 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 ಕ್ವಶನ್ ಪೇಪರ್ ಹೇಳ್ರಿ ನೀವು, ನೀವು ಕುಲ್ಲ ಹೇಳ್ರಿ.
ಟೈಮ್
ಸರ್, ಇದು ಇಲ್ಲಿದ್ರೆ ಆಫೀಸ್ನಾಗ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ ಹತ್ತು ನಲವತ್ತೈದಕ್ಕೆ ನಿಮ್ ಕೈ ಕೊಟ್ಟಾರ ಅವ್ರು.
ನಲವತ್ತೈದು ಬೆಳಿಗ್ಗೆ ಇಲ್ಲ ಒಮ್ಮೆ.
ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರ ಇಲ್ರಿ. ಇವಾಗ ಸದ್ಯ ಟೈಮ್ ಹತ್ತು ನಲವತ್ತೈದಕ್ಕೆ ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಅವಾಗ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಸರ್, ಅದು ಯಾರು ಆಫೀಸ್ನಾಗ ಕೇಳಿದ್ರೆ
ನೀವ್ ನೀವ್ ತಗೊಂಬಂದ್ರಲ್ಲ ಸರ್. ಏ ಅಣ್ಣ, ಇಲ್ಲ, ಒಂದ್ ನಿಮಿಷ, ಏ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಇವಾಗ ನಿಮ್ಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ಟಾರಲ್ರಿ ಕ್ವಶನ್ ಪೇಪರ್ ತಗೊಂಡೋಗಂತಂದು.
ಜಸ್ಟ್ ಅದ ಕರೆಕ್ಟ್.
ಜಸ್ಟ್
ನಾನೇ ನಾನೇ ಇವಾಗ ನಾನೇ ಇವಾಗ ಅಲ್ಲ, ಫಸ್ಟ್ ನೀವು ಬೆಳಗ್ಗೆ ಫಸ್ಟ್ ಬಂದಾಗ ಒಂದು ಕೊಟ್ಟಿದ್ದು, ಹೌದಾ?
ತಡಿ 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 ಬರ್ತೇವೆ. ಹಾ ಹಾ
ಮತ್ತೆ ಇವಾಗ ಇನ್ನೊಂದು ಬಟ್ ಓಪನ್ ಮಾಡಿಲ್ಲ.
ಹಾ ಓಪನ್ ಮಾಡಿದ್ದಲ್ರಿ, ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ.
ಆ ಟೈಮಿಂಗ್ ಟೈಮಿಂಗ್ ಟೈಮಿಂಗ್
ಬೆಳಿಗ್ಗೆ ಕೊಟ್ಟಿದ್ದು ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಓಪನ್ ಆಗೈತೆ ಆಲ್ರೆಡಿ.
ಬೆ- ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ,
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದ ಹನ್ನೆರಡು ಮಂದಿ ಕೊಟ್ಟಿರಿಲ್ರಿ, ನಮ್ ಕಡೆ ಕೊಟ್ಟಾರ.
ಕೊಟ್ಟಿಲ್ಲ ಕೊಟ್ಟಿಲ್ಲ. ನೋಡ್ರಿ, ಅಲ್ಲಲ್ಲ,
ಇದೇ ರೂಮ್ ಸ್ಟೂಡೆಂಟ್ ಕೊಟ್ಟಿರಿ, ಕೊಟ್ಟಿಲ್ಲ ಅಂತ ಹೇಳ್ಕೊಬ್ರ.
ನಾನ್ ನಾನ್ ಖುದ್ದು ನಮ್ಮ ರೂಮ್ ಕೊಟ್ಟೈತ್ ಸರ್.
ಓಪನ್ ಮಾಡಿ ಇಟ್ಟಿಲ್ರಿ ಸರ್?
ನೀವು ಸುಳ್ಳು ಹೇಳ್ಬೇಡ್ರಿ.
ಓಪನ್ ಮಾಡಿ ಇಟ್ಟಿಲ್ರಿ? ಸುಳ್ಳು ಹೇಳ್ಬೇಡ, ಓಪನ್ ಮಾಡಿ ಇಟ್ಟಿಲ್ಲ.
ಓಪನ್ ಮಾಡಿದ್ವಿ,
ಹಾ
ಹಾ, ಮತ್ತೆ ಹೇಳ್ರಿ ಮತ್ತೆ.
ಯಾವ ಸ್ಟೂಡೆಂಟ್ಗೂ ಕೊಟ್ಟಿಲ್ಲ.
ಸರ್, ನಮ್ ಕಡೆ ಕೊಟ್ಟು ಸೀಲ್ ಓಪನ್ ಮಾಡ್ಯಾರ್ರಿ ನಮ್ ಕಡೆ.
ಓಪನ್ ಮಾಡಿದ್ದ ತಡ್ರಿ, ಒಬ್ರು ಮಾತಾಡ್ರಿ.
ಹಾ.
ಅಲ್ಲ, ಕೇಳ್ರಿ.
ಪ್ಯಾಕ್ ಹೆಂಗೈತೆ ಸರ್ ಮತ್ತೆ ಓಪನ್ ಮಾಡಿದ್ದು?
ಅದೇನೋ ಅಲ್ಲಿ ಕೇಳ್ರಿ.
ಅಲ್ಲ, ಪ್ಯಾಕ್ ಹೆಂಗೈತೆ ಸರ್ ಓಪನ್ ಮಾಡಿ? ಸರಿ ಸರ್, ಹೇಳ್ರಿ.